ಇನ್ನು ಕೂಡ ಈ ವಿಷಯ ತಿಳುವುದು ಆಚರ ಆಯಿತು ಮತ್ತಿನ್ನು ಅತ್ಯಂತ ಗಿತ್ಯಸ್ಥರ ವಿಚಾರ ಯಾಕಂದ್ರೆ ಶೆಟ್ಟರ್ ಅವರಿಗೆ ಉಪಚುನಾವಣೆಯಲ್ಲಿ ಬಿಜೆಪಿ ಅವರು ಅವರ ಮತಕ್ಷೇತ್ರದಲ್ಲಿ ಪಕ್ಷವನ್ನು ಕಟ್ಟಿ ಧರಿಸಿದಾಗ ಕೂಡ ಅವ್ರಿಗೆ ಕೇವಲ ಟಿಕೆಟ್ ಅನ್ನು ಕೇಳ್ತಾರೆ ಅವರು ಹಾಲಿ ಶಾಸಕರಿದ್ದರು ಕೂಡ ಅವರಿಗೆ ಟಿಕೆಟ್ ಅನ್ನು ನಿರಾಕರಿಸಿದ್ರು ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬರಮಾಡಿಕೊಂಡು ಅವ್ರಿಗೆ ನಾವು ಟಿಕೆಟ್ ಅನ್ನು ಕೊಟ್ಟಿದ್ವಿ ಚುನಾವಣೆಯಲ್ಲಿ ಅವರು ಪರಾ ಅದೊಂದು ಬೇರೆ ವಿಚಾರ ಅದಾದ್ರು ನಾವು ವಿಧಾನ ಪರಿಷತ್ನ ಸದಸ್ಯರಾಗಿ ಮಾಡಿದ್ದೀವಿ ಅವ್ರಿಗೆ ಅವ್ರ ಅಭಿಪ್ರಾಯಗಳನ್ನ ಎಲ್ಲಾ ಪಕ್ಷಗಳಿಗೆ ಕೂಡ ಅವ್ರಿಗೆ ನಾವು ಗೌರವಿಸುವಂತ ಕೆಲಸವನ್ನು ಮಾಡಿದ್ವಿ ಮುಂದೆ ಪಾರ್ಲಿಮೆಂಟ್ ಚುನಾವಣೆ ಪಾರ್ಲಿಮೆಂಟ್ ಚುನಾವಣೆ ನಂತರ ಅವರಿಗೆ ಒಳ್ಳೆ ಭವಿಷ್ಯ ಇತ್ತು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ ಹಾಗಾಗಿನೂ ಕೂಡ ಯಾಕೆಷ್ಟು ತರಾತರ ಇಲ್ಲಿ ಯಾಕಂದ್ರೆ ಅವರೊಬ್ಬರ ಹಿರಿಯರು ಬಗ್ಗೆ ಮಾತನಾಡಕ್ಕೆ ಅವರು ಮಾಜಿ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದಾರೆ ಇಷ್ಟು ತರಾತುರಲ್ಲಿ ಆತುರದಲ್ಲಿ ಅವರು ಯಾಕೆ ನಿರ್ಧಾರದ ಅವ್ರ ಮೇಲೆ ಏನು ಒತ್ತಡ ಇತ್ತು ಅಥವಾ ಅವ್ರಿಗೇನು ಆಮಿಷಗಳನ್ನ ಒಡ್ಡಿದಾರ ನಮಗೆ ತಿಳಿದ್ರು ಒಂದ್ ವೇಳೆ ಇದ್ರೆ ಬಹುಶಃ ಅವರ ಪಟ್ಟಕ್ಕೆ ಅವರು ಬೆಳೆದಿರುವಂತ ಪಟ್ಟಕ್ಕೆ ದಿವಸ ಈ ರೀತಿ ತರಾತುರಿ ನಿರ್ಣಯ ತಗೊಳ್ಳುವಂತದ್ದು ಬಹಳ ದುರ್ದಿಷ್ಟಕರ ಮಾತ್ರ ಅವ್ರು ನಾನು ಹೇಳಕ್ ಬಯಸ್ತೇನೆ ಈಗ ನಾವು ಕೂಡ ಏನು ಅವ್ರು ಏನು ಹೇಳ್ತಾರೆ ಈಗ ಏನು ಅವ್ರ ಕಾರಣ ಕೊಡ್ಬೇಕಾಗತ್ತಲ್ಲ ಈಗ ಏನ್ ಕಾರಣ ಕೊಡ್ತಾರೆ ನಾವು ಯಾಕೆ ಮತ್ತೆ ಯಾಕಂದ್ರೆ ಬಂದಾಗ ನಾವು ಟಿಕೆಟ್ ಕೊಟ್ಟಿದ್ದೀವಿ ಅವ್ರ ಸ್ವಲ್ಪ ನಾವು ವಿಧಾನ ಪರಿಷತ್ ಸದಸ್ಯರ ಮಾಡಿ ಅವ್ರು ಗೌರವಿಸಿ ಮಾಧ್ಯಮದಲ್ಲಿ ನೋಡ್ತಾ ಇದ್ದ್ಯಾ ಮಾಧ್ಯಮದಲ್ಲಿ ನೋಡುವಾಗ ನಾವು ಯಾವ್ದು ಕೂಡ ಈ ರೀತಿ ನಿಜವಾಗಿರ್ಬಹುದು ಅಂತ ಕೂಡ ನಾನು ಅಂತ ಕೊಟ್ಟಿಲ್ಲ ಮತ್ತ ಈ ಮಾಧ್ಯಮದ ವರದಿಗಳ ಮೇಲೆ ಅವರಿಗೆ ನಾನು ಕೇಳಕ್ಕೆ ಹೋಗಿಲ್ಲ ತಪ್ಪಾಗುತ್ತೆ ಸೀನಿಯರಿಟಿಗೆ ಅವರು ಮಾಜಿ ಮುಖ್ಯಮಂತ್ರಿಗಳು ಏನಪ್ಪ ಅಂದ್ರೆ ಮಾಧ್ಯಮದ ವರದಿ ಕೇಳಿದ ಈ ಭೇಟ ನಾನು ಅದರಲ್ಲಿ ಮಾತಾಡ್ಸಿಲ್ಲ ಮತ್ತೆ ಈಗ ಏನೋ ಈ ನಿರ್ಣಯ ತಗೊಳ್ಳೋದು ಅವರು ಕೂಡ ನಮ್ಮನ್ನ ಏನು ಸಂಪರ್ಕ ಮಾಡಿಲ್ಲ ಮಾತನಾಡಿ ನೋಡೋಣ ಈಗ ಇನಿಷಿಯಲ್ ರಿಯಾಕ್ಷನ್ ಕಾರಣ ಉತ್ತರ ಕೊಡ್ತಾರೆ ಒಟ್ಟಾರೆ ಈ ಆತುರ ನನ್ನ ನಿರ್ಧಾರ ಆಗಬಾರ್ದಿತ್ತು ಅವರ ಒಂದು ಅವರ ಅವರೊಬ್ಬ ಮಟ್ಟಕ್ಕೆ ಇದು ಬಹುಶಃ ಸರಿಯಾದದ್ದಲ್ಲ ಚೆನ್ನಾಗಿನ ಬೇರೆ ಆಸ್ತದಲ್ಲಿ ಭಾವಿಸ್ತಾರೆ ಏನಪ್ಪ ಇವರು ಅಧಿಕಾರಕ್ಕೋಸ್ಕರ ಆಗಿ ಟಿಕೆಟ್ ತುಂಬಾ ಬಂದ್ರು ಎಮ್ ಎಲ್ ಸಿ ಮಾಡಿದಾಗ ಹೋದ್ರು ಒಂದು ವರ್ಷ ಒಂದು ಗೊತ್ತಿಲ್ಲ ಅಮಿಷ ಹೊಡಿದಾರ ಅವರು ಒಂದು ಘನತೆಗೆ ಅವರವ್ರಿಗೆ ಹಿನ್ನಡೆ ಈಗ ಇದರಲ್ಲಿ ಲಿಂಗಾಯತ ಇದನ್ನ ಹಾಕಿ ಬರೋದಿಲ್ಲ ನೋಡಿ ಈಗ ನಿತೀಶ್ ಶೆಟ್ಟಿ ಅವ್ರಿಗೆ ಹಿಂದೆ ಅನ್ಯಾಯ ಆದಾಗ ಅವ್ರಿಗೆ ಬಂದಿದ್ರು ಅವಾಗ ಲಿಂಗಾಯತರಿಗೆ ಏನೋ ಅನ್ಯಾಯ ಆಗಿರ್ಬೇಕಂತ ಆಗಿತ್ತಪ್ಪ ಅವ್ರನ್ನ ಟಿಕೆಟ್ ಕೊಡಿಲ್ಲ ಅವರು ಮಾಜಿ ಮುಖ್ಯಮಂತ್ರಿ ಅವ್ರು ನನಗೆ ನನ್ನ ಮಂತ್ರಿ ಮಾಡೋ ಕಡೆ ಟಿಕೆಟ್ ಕೊಡಿ ಅಂತ ಹೇಳಿದ ಅಲ್ಲಿ ನನ್ಗೆ ಗೊತ್ತಿದೆ